ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾದಂತ ಸುರೇಶ್ ಗೌಡ್ರು ನಮ್ಮನ್ನುದ್ದೇಶಿಸಿ ಹೋರಾಟಕ್ಕೆ ಆತ್ಮೀಯರೇ ಇವತ್ತು ನಾವು ಕೊಟ್ಟಂತ ಕರೆಗೆ ಪಕ್ಷಾತೀತವಾಗಿ ಇವತ್ತು ಲಿಂಕ್ ಯಾನರ ನಿಲ್ಲಿಸಬೇಕು ಅಂತ ಹೇಳಿ ನಾವೊಂದು ಪ್ರತಿಭಟನೆಯನ್ನ ಕರೆ ಕೊಟ್ಟಿದ್ದೋ ಈ ಪ್ರತಿಭಟನೆಗೆ ಎಲ್ಲ ಸಂಘ ಸಂಸ್ಥೆಗಳು ಮಠಾಧಿಪತಿಗಳು ರೈತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸುವಂತ ಒಂದು ವ್ಯವಸ್ಥೆ ಆಗಿತ್ತು ಆದರೆ ಪೊಲೀಸವರು ನಾನು ಪೊಲೀಸ್ ಏನು ಟೀಕೆ ಮಾಡಲ್ಲ ಆದರೆ ಒಂದು ಈ ಸರ್ಕಾರ ಈ ಸಿದ್ದರಾಮಯ್ಯ ಸರ್ಕಾರ ಈ ರಾಜ್ಯಕ್ಕೆ ಸುಮಾರು ಎರಡು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ ಈ ಲಿಂಕ್ ಕೆನಾಲ್ ಏನೀಗ ಹೊಸದಾಗಿ ಒಂದು ಮೂಲ ಯೋಜನೆಗೆ ವಿರುದ್ಧವಾಗಿ ಬೈಫರ್ಕೇಶನ್ ಅಂದ್ರೆ ಒಂದು ಏನ್ ಹೇಳ್ತಾರೆ ಕನ್ನಡದಲ್ಲಿ ಅದನ್ನ ಮೂಲ ಯೋಜನೆಯ ವಿನ್ಯಾಸವನ್ನ ಬೈಪಾಸ್ ಮಾಡಿ ಅಂದ್ರೆ ಕಳ್ಳ ದಾರಿಯಲ್ಲಿ ತಗೊಂಡೋಗುವಂತದ್ದು ನೀರನ್ನ ಅಂದ್ರೆ ನಮ್ಮ ಒಂದು ಸರ್ಕಾರ ಐವತ್ತು ವರ್ಷಗಳ ಹಿಂದೆ ಈ ರೀತಿಯಲ್ಲೇ ಹೇಮಾವತಿ ನೀರು ಎಲ್ಲ ತಾಲೂಕುಗಳ ಮುಖಾಂತರ ಥಾಯ್ಲೆಂಡ್ ಗೆ ಹೋಗಬೇಕು ಅಂತ ಹೇಳಿ ಮೂಲ ವಿನ್ಯಾಸವನ್ನ ಮಾಡಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗುತ್ತೆ A mula